ಏಪ್ರಿಲ್ ಒಂದರಂದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ನಾಮಪತ್ರ ಸಲ್ಲಿಸುತ್ತಾರೆ ಅಂತ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಏಪ್ರಿಲ್ ಒಂದರಂದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ನಾಮಪತ್ರ ಸಲ್ಲಿಸುತ್ತಾರೆ. ಮೊದಲಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆ, ಬಳಿಕ ಮೆರವಣಿಗೆ ಮೂಲಕ ಡಿಸಿ ಕಚೇರಿಯವರೆಗೆ ಮೆರವಣಿಗೆ, ಒಂದು ಗಂಟೆಗೆ ನಾಮಪತ್ರವನ್ನ ಸಲ್ಲಿಸಲಾಗುತ್ತೆ. ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ, ಡಿಸಿಎಂ ಡಿಕೆ ಶಿವಕುಮಾರ್ ನಾಮಪತ್ರ ಸಲ್ಲಿಕೆ ವೇಳೆ ಇರ್ತಾರೆ. ಸಿದ್ದರಾಮಯ್ಯ ಅವರು ಬರುವಂತಹ ಸಾಧ್ಯತೆ ಇದೆ. ಒಂದು ಲಕ್ಷಕ್ಕೂ ಹೆಚ್ಚು ಜನರು ಮೆರವಣಿಗೆಯಲ್ಲಿ ಭಾಗಿಯಾಗ್ತಾರೆ. ಒಂದು ತಿಂಗಳ ಹಿಂದೆಯೇ ಸ್ಟಾರ್ ಚಂದ್ರು ಅಭ್ಯರ್ಥಿ ಅಂತ ಘೋಷಣೆ ಮಾಡಲಾಗಿದ್ದು, ಈಗಾಗಲೇ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಕ್ಷೇತ್ರದ ಪ್ರಚಾರ ಸಭೆ ಆಗಿದೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಪ್ರಚಾರ ಒಂದು ಸುತ್ತು ಆಗಿದೆ. ಮಂಡ್ಯ ಜಿಲ್ಲೆಯ ಜನರು ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು. ಯಾಕೆ ಮಂಡ್ಯ ಜನರು ಕಾಂಗ್ರೆಸ್ ಬೆಂಬಲಿಸಬೇಕು ಅಂತ ನಾಮಪತ್ರ ಸಲ್ಲಿಕೆ ಬಳಿಕ ಹೇಳ್ತೀವಿ ಅಂದ್ರು.
ಒಂದನೇ ತಾರೀಕು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ವೆಂಕಟರಮಣೇಗೌಡ ಉರ್ಫ್ ಸ್ಟಾರ್ ಚಂದ್ರು ಅವರು ಒಂದು ನಾಮಿನೇಷನ್ ಸಲ್ಲಿಸ್ತಕ್ಕಂಥ ಒಂದು ನಿಗದಿಯಾಗಿರ್ತಕ್ಕಂಥ ದಿನ. ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಮಂಡ್ಯದ ಗ್ರಾಮ ದೇವತೆ, ನಾವೆಲ್ಲ ಚುನಾವಣೆಯಲ್ಲೂ ಅಲ್ಲಿಂದನೇ ಪೂಜೆ ಮಾಡಿ ಪ್ರಾರಂಭ ಮಾಡ್ತಕ್ಕಂಥ ಒಂದು ನಾವೆಲ್ಲರೂ ಬೆಳೆಸ್ಕೊಂಬಂದಿರ್ತಕ್ಕಂಥ ಪದ್ಧತಿ. ಹಾಗಾಗಿ ಅಲ್ಲಿ ಪ್ರಾರಂಭ ಮಾಡಿ ಒಂದು ಗಂಟೆ ಒಳಗಡೆ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ನಾಮಿನೇಷನ್ ಸಲ್ಲಿಸ್ತಕ್ಕಂಥ ಒಂದು ತೀರ್ಮಾನವನ್ನು ಪಕ್ಷ ಮತ್ತು ಎಲ್ಲ ಶಾಸಕರು, ಜಿಲ್ಲಾ ಮತ್ತು ಜಿಲ್ಲಾ ಮತ್ತು ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು ತೀರ್ಮಾನ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ರಾಷ್ಟ್ರದ ಪ್ರಧಾನ ಕಾರ್ಯದರ್ಶಿಗಳು ಕರ್ನಾಟಕ ಇನ್ಚಾರ್ಜ್ ಸುರ್ಜೇವಾಲ ಅವರು ಸಹ ಬರ್ತೀನಿ ಅಂತೇಳಿ ಹೇಳಿದ್ದಾರೆ. ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಸಹ ಹಾಜರಿರ್ತಾರೆ, ಬರ್ತಾರೆ. ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಕಾರ್ಯಕ್ರಮದ ನೋಡಿ ತೀರ್ಮಾನವನ್ನು ತಗೋತೀನಿ ಅಂತ ಹೇಳಿದ್ದಾರೆ. ಬಹುಶಃ ಬರ್ಬೋದು, ಬರ್ದಲೇ ಇರ್ಬೋದು. ಇವರಿಬ್ಬರಂತೂ ಖಚಿತವಾಗಿ ಬರ್ತಾರೆ. ಈ ಒಂದು ನಾಮಿನೇಷನವನ್ನು ನಾಮಿನೇಷನ್ ಮಾಡ್ತಕ್ಕಂಥ ಈ ಪ್ರಕ್ರಿಯೆ ಸಂದರ್ಭದಲ್ಲಿ ಈಗಾಗಲೇ ನಾವು ಕಳೆದ ಒಂದು ತಿಂಗಳಿಂದ ಚುನಾವಣೆಯನ್ನು ಪ್ರಾರಂಭ ಮಾಡಿದ್ವಿ. ಇಡೀ ರಾಜ್ಯದಲ್ಲಿ ಬೆಂಗಳೂರು ಗ್ರಾಮಾಂತರ ಬಿಟ್ಟರೆ ನಾವೇ ಪ್ರಾರಂಭ ಮಾಡಿದ್ದು. ನಮ್ಮ ಅಭ್ಯರ್ಥಿ ಯಾವುದೇ ಗೊಂದಲ ಇಲ್ಲದಲೇ ನಾವು ತೀರ್ಮಾನ ಮಾಡಿದ್ರಿಂದ ನಾವು ಎ ಐ ಸಿ ಸಿ ಮತ್ತು ಕೆ ಪಿ ಸಿ ಸಿ ಮುಖ್ಯಮಂತ್ರಿಗಳು ನಮಗೆ ಸೂಚನೆಯನ್ನು ಕೊಟ್ಟಿದ್ದರು. ಅದಕ್ಕೋಸ್ಕರ ನಾವೆಲ್ಲ ತಾಲೂಕಿನಲ್ಲಿ ಈಗಾಗಲೇ ಎರಡೆರಡು ಬಾರಿ ಮೂರು ಬಾರಿ ಅಭ್ಯರ್ಥಿಗಳು ಪ್ರವಾಸವನ್ನು ಮಾಡಿದ್ದಾರೆ. ನಮ್ಮೆಲ್ಲ ಶಾಸಕರು, ಪಕ್ಷದ ಎಲ್ಲ ಪದಾಧಿಕಾರಿಗಳು, ಮುಖಂಡರು ಸಹ ಸೊ ಚುನಾವಣೆನ ಈಗಾಗಲೇ ಪ್ರತಿ ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿ ಮತ್ತು ಹೋಬಳಿ ಹಂತದ ತಾಲೂಕು ಮಟ್ಟದಲ್ಲೂ ಸಹ ನಾವು ಚುನಾವಣೆ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೀವಿ.
ಕುಮಾರಸ್ವಾಮಿ ಅವರು ಬಂದ್ರು ಅಂತ ನಾವು ವೇಗ ಜಾಸ್ತಿ ಮಾಡ್ತಾ ಇಲ್ಲ. ಯಾರು ಅಭ್ಯರ್ಥಿ ಆದರೂ ನಮ್ಮ ವೇಗ ಇಷ್ಟೇ ಇರುತ್ತೆ. ಸತ್ಯ ಹಾಗೂ ಧರ್ಮಕ್ಕೆ ಗೆಲುವು. ಕುಮಾರಸ್ವಾಮಿ ಅವರ ಬಳಿಯೇ ಸತ್ಯ ಇದೆ ಅಂದ್ಕೊಂಡಿದ್ದಾರೆ. ನಮ್ಮ ಬಳಿಯೂ ಸಹ ಧರ್ಮವಿದೆ. ಮಂಡ್ಯಕ್ಕೆ ಸಿದ್ದರಾಮಯ್ಯ ಅವರ ಸರ್ಕಾರ ಅಭಿವೃದ್ಧಿ ಕೆಲಸ ಮಾಡಿದೆ. ಕುಮಾರಸ್ವಾಮಿ ಅವರ ಧರ್ಮ ಯಾವುದು ಗೊತ್ತಿಲ್ಲ, ಅವರದ್ದು ಬಿಜೆಪಿ ಧರ್ಮ ಇರಬೇಕು. ನಾರಾಯಣಗೌಡ ಅವರು ಮೊದಲು ಬರ್ತೀನಿ ಅಂತ ಹೇಳ್ತಾ ಇದ್ರು. ಅವರ ಬೆಂಬಲಿಗರು ನಮ್ಮ ಜೊತೆ ಟಚ್ ಅಲ್ಲಿದ್ರು. ಅದೇ ಕಾರಣಕ್ಕೆ ಕಾಂಗ್ರೆಸ್ಗೆ ಬರ್ತಾರೆ ಅಂತ ಹೇಳಿದ್ದೆ. ಈಗ ನಾರಾಯಣಗೌಡ ಬಿಜೆಪಿ ಗಾಳಕ್ಕೆ, ಜೆಡಿಎಸ್ ಗಾಳಕ್ಕೆ ಬಿದ್ದಿರ್ಬೋದೇನೋ ಗೊತ್ತಿಲ್ಲ. ಅವರನ್ನ ತಿರಸ್ಕಾರ ಮಾಡಿದ ಜೆಡಿಎಸ್ ಜೊತೆ ಹೋಗ್ತೀನಿ ಅಂದ್ರೆ ನನಗೆ ಗೊತ್ತಿಲ್ಲ ಎಂದ್ರು.
ಕುಮಾರಸ್ವಾಮಿ ಅವ್ರು ಬಂದರು ಅಂತ ಹೆಚ್ಚು ಮಾಡೋ ಅಂಥದ್ದೇನಿಲ್ಲ. ನಾವು ಆ್ಯಸ್ ಯೂಶುವಲ್ ಆಗಿ ಯಾರೇ ಅಭ್ಯರ್ಥಿ ಆದ್ರೂ ಈ ಚುನಾವಣೆಯನ್ನು ಭಾಳ ಗಂಭೀರವಾಗಿ ತಗೊಂಡಿದ್ದೀವಿ, ಚುನಾವಣೆನ ಮಾಡ್ತೀವಿ. ಸತ್ಯಕ್ಕೆ ಜಯ, ಧರ್ಮಕ್ಕೆ ಜಯ. ಧರ್ಮ ನಮ್ಮ ಹತ್ರನೂ ಇದೆ, ಅವ್ರ ಹತ್ರ ಮಾತ್ರ ಅಂತ ಅವ್ರು ಅನ್ಕೊಂಬಿಟ್ಟು ಹೇಳ್ಬಿಟ್ಟಿದ್ದಾರೆ. ಆದರೆ ಧರ್ಮ ನಮ್ಮ ಹತ್ರನೂ ಇದೆ, ಸತ್ಯ ನಮ್ಮ ಹತ್ರನೂ ಇದೆ. ಅದರ ಜೊತೆಗೆ ಈ ಜಿಲ್ಲೆಯ, ಈ ರಾಜ್ಯದ ಜನರ ಪರವಾಗಿ ಅನೇಕ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಸೊ ಇಡೀ ಸ್ವತಂತ್ರ ಬಂದ ಮೇಲೆ ಇಪ್ಪತ್ತು ಎಪ್ಪತ್ತೇಳು ವರ್ಷ ಕೊಡದೇ ಇರುವಂಥ ಎಲ್ಲ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಅಭಿವೃದ್ಧಿಗೆ ನಾವು ನಾಂದಿ ಆಡಿದ್ದೀವಿ ಆಗಲೇ. ಸೊ ಹಾಗಾಗಿ ಅದು ಎಲ್ಲವೂ ಸೇರೇ ಚುನಾವಣೆ ಮಾಡ್ತೀವಿ. ಅವ್ರು ಹೇಳ್ತಾರೆ, ಅವರೇ ಯಾವ ಹಿಂದೂ ಧರ್ಮನ್ರಿ, ನಾವು ಹಿಂದೂ, ಆ ಬಿ ಜೆ ಪಿ ಧರ್ಮ ಅಂತ ಹೇಳಿದ್ರೆ ಒಪ್ಕೋತೀನಿ. ಹಿಂದೂ ಧರ್ಮ, ನಾವು ಹಿಂದೂಗಳೇ, ಅವರೇ ಹಿಂದೂಗಳಲ್ಲ, ನಾವು ಹಿಂದೂಗಳೇ. ಮತ್ತು ವಿಶೇಷವಾಗಿ ಜನ ತೀರ್ಮಾನ ಮಾಡಬೇಕು. ಎಲ್ಲ ಚುನಾವಣೆಯಲ್ಲೂ ನಾವು ನಮ್ಮದು ಅವ್ರು ಅವ್ರದ್ದು ಅನ್ನೋದು ಸಹಜವಾದಂಥದ್ದು. ಇವೆಲ್ಲ ಎಷ್ಟು ಚುನಾವಣೆ ನೀವು ನೋಡಿದ್ದೀರ, ನಾವು ನೋಡಿದ್ದೀವಿ. ಚುನಾವಣೆಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಯಾರೂ ಸೋಲ್ತೀವಿ ಅಂತ ಬರಲ್ಲ. ಸೊ ಮೂರನೇ ಸ್ಥಾನಕ್ಕೆ ನಾಲ್ಕನೇ ಸ್ಥಾನಕ್ಕೆ ಹೋಗೋರು ಸಹ ಗೆಲ್ತೀವಿ ಅಂತಲೇ ಹೇಳೋದು. ಅವರಿಗೆ ಸತ್ಯ ಗೊತ್ತಿದ್ದೇ ಹೇಳ್ತಾರೋ ಗೊತ್ತಿಲ್ಲದಲೇ ಹೇಳ್ತಾರೋ, ಚುನಾವಣೆ ನಿಂತ್ಕೊಂಡ ಮೇಲೆ ಸೋಲ್ತೀವಿ ಅಂತ ಹೇಳಿದ್ರೆ ಯಾರೋ ಮತದಾರ ಕೇಳ್ಬೋದು, ಯಾಕ್ರಿ ಬರ್ತೀರಾ ನೀವು ಅಂತ. ಸೋಲ್ತೀವಿ ಅಂತ ಗೊತ್ತಿದ್ದ ಮೇಲೆ ಯಾಕೆ ಅಪ್ಲಿಕೇಶನ್ ಹಾಕಿದ್ದೀರಾ ಅಂತ ಕೇಳ್ಬೋದು. ಅದರಿಂದ ಯಾರೂ ಸಹ ಅಷ್ಟೇ ಕಡಿಮೆ ತಗೊಳ್ಳಿ ಜಾಸ್ತಿ ತಗೊಳ್ಳಿ ಸೋಲ್ತೀವಿ ಅಂತ ಯಾರೂ ಬರಲ್ಲ, ಗೆಲ್ತೀವಿ ಅಂತಲೇ ಬರೋದು.
ಇನ್ನು ರವೀಂದ್ರ ಶ್ರೀಕಂಠಯ್ಯನಷ್ಟು ಬುದ್ಧಿವಂತ ನಾನಲ್ಲ, ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಬಂದವನು. ಅವರ ಬಳಿ ಟ್ರೈನಿಂಗ್ ಹೋಗಬೇಕು, ಅವರು ಹೇಳಿದ ಮೇಲೆ ರಾಜೀನಾಮೆ ಕೊಡಬೇಕಲ್ವಾ, ರಾಜೀನಾಮೆ ಕೊಡೋಣ ಬಿಡಿ ಅಂತ ರವೀಂದ್ರ ಶ್ರೀಕಂಠಯ್ಯಗೆ ಟಾಂಗ್ ನೀಡಿದ್ರು.
ಪಾಪ ಅವ ಅವ್ರ ಹತ್ರನೇ ಅವ್ರ ಅವ್ರ ಸಲಹೆಯನ್ನೇ ತಗೊಂಡು ಸೊ ನಾನು ಈಗ ಮಾತನಾಡಬೇಕಾಗಿದೆ. ಪಾಪ ರವೀಂದ್ರ ಶ್ರೀಕಂಠಯ್ಯನವರಲ್ವ ಹೇಳಿದ್ದು, ಅವರಷ್ಟು ಬುದ್ಧಿವಂತರಲ್ವಲ್ಲಪ್ಪ ನಾವು. ನಾವೆಲ್ಲ ಹಳ್ಳಿಯಿಂದ, ಈಗ ಅವರು ಹುಡ್ತಾನೆ ದೊಡ್ಡ ದೊಡ್ಡ ಇದರಲ್ಲಿ ಹುಟ್ಟು ಬಂದಿದ್ದಾರೆ, ನಾವೆಲ್ಲ ಹಳ್ಳೀಲಿ ಬಂದವರು. ನಮ್ಮದೊಂದು ಸಣ್ಣ ಹಳ್ಳಿ, ಮೂರುವರೆ ನಾ ಮುನ್ನೂರ ಮುನ್ನೂರು ಗ್ರಾಮ, ನೂರೈವತ್ತು ಗ್ರಾಮ, ನೂರೈವತ್ತು ಮನೆ ಇರ್ತಕ್ಕಂಥ ಹಳ್ಳಿ. ನಾನು ಒಂದು ಸ್ವಲ್ಪ ಎಲೆಕ್ಷನ್ ಮುಗಿದ ಮೇಲೆ ಹೋಗ್ತೀನಿ ಟ್ರೈನಿಂಗ್ಗೆ, ಅವ್ರ ಮಾರ್ಗದರ್ಶನ ತಾಳಕ್ಕೆ.
ಸುದ್ದಿಗೋಷ್ಠಿಯಲ್ಲಿ ಅಭ್ಯರ್ಥಿ ಸ್ಟಾರ್ ಚಂದ್ರು, ಶಾಸಕ ರವಿಕುಮಾರ್ ಗೌಡ, ಎಂಎಸ್ ಚಿದಂಬರ್, ಸಿಡಿ ಗಂಗಾಧರ್, ಸುರೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.